Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ಮೊದಲಿಗೆ ಹೆಡ್ಲೈನ್ಸ್. ಬಡವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲೇ ಇಲ್ಲ, ಕರ್ನಾಟಕಕ್ಕೆ ಪ್ರಧಾನಿ modi ಅನ್ಯಾಯ ಮಾಡಿದ್ದಾರೆ, ಕೇಂದ್ರದ ವಿರುದ್ಧ ಸಿದ್ದರಾಮಯ್ಯ ಕಿಡಿ. ರಾಜ್ಯದಲ್ಲೇ ಹೆಚ್ಚಾದ ಚೊಂಬು ಪ್ರದರ್ಶನ, congress ಚೊಂಬು ಅಸ್ತ್ರಕ್ಕೆ ಕೇಸರಿ ಪಡೆ ಪ್ರತ್ಯಸ್ತ್ರ. ದಾವಣಗೆರೆಯಲ್ಲಿ ಚಿಪ್ಪು ತೋರಿಸಿದ ಬಿಜೆಪಿ ನಾಯಕರು. ಕರ್ನಾಟಕಕ್ಕೆ ನಾಲ್ಕು ಕೋಟಿ ಲಸಿಕೆ ನೀಡಿದ್ದಾರೆ, ಪ್ರಾಣ ಉಳಿಸಿದವರಿಗೆ ನೀವು ಚೊಂಬು ಅಂತೀರಾ? congress ಪ್ರತಿಭಟನೆಗೆ ಬೊಮ್ಮಾಯಿ ತಿರುಗೇಟು. ಮಂಡ್ಯದಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ದ ನಟ ದರ್ಶನ್ ಇಂದು ಬೆಂಗಳೂರು ಗ್ರಾಮಾಂತರ ಕಣಕ್ಕೆ ಕಾಟೇರನ ಎಂಟ್ರಿ. ಸಂಸದ ಡಿಕೆ ಸುರೇಶ್ ಪರ ಡಿಬಾಸ್ ಕ್ಯಾಂಪೇನ್. ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಪ್ರಧಾನಿ modi ಚೊಂಬು ಕೊಟ್ಟರು, ಕೇಂದ್ರ ಸರ್ಕಾರದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ.